ಹಾಯ್ ಎಲ್ಲರಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತೊಂದು ಹೊಸ ಚಾಪ್ಟರ್ನ ಏನು ಮಾಡ್ತೀನಪ್ಪ ಅಂದ್ರೆ ಡಿಸ್ಕಸ್ ಮಾಡ್ಕೋತಾ ಬರ್ತಿರ್ತೀನಿ. ಆ ಚಾಪ್ಟರ್ ಯಾವುದಪ್ಪ ಅಂದ್ರೆ ಅನುಪಾತ. ಅನುಪಾತ ಮತ್ತು ಸಮಾನುಪಾತದ ಮೇಲೆ ಈ ನವೋದಯ ಎಕ್ಸಾಮ್ಸ್ಗಾಗಲಿ ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಯೂಸ್ ಆಗುವಂಥ ಒಂದು ಚಾಪ್ಟರ್ ಯಾವುದಪ್ಪ ಅಂದ್ರೆ ಅನುಪಾತ ಮತ್ತು ಸಮಾನುಪಾತ ಅಂತ ಕರಿತೀವಿ. ಈ ಅನುಪಾತ ಮತ್ತು ಸಮಾನುಪಾತದ ಮೇಲೆ ಮೊದಲ ಬೇಸಿಕ್ಸ್ನ ಹೇಳ್ಕೊತ ಬರ್ತಿರ್ತೀನಿ, ಆಮೇಲೆ ಕ್ವಶನ್ ಪೇಪರ್ಗಳನ್ನು ಬಿಡಿಸ್ಕೊತ ಬರ್ತಿರ್ತೀನಿ. ಫಸ್ಟ್ ಟೈಮ್ ಚೆನ್ನಾಗಿ ನೋಡ್ತಿರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಈಗಾಗಲೇ ಒಂದು 6-7 ಚಾಪ್ಟರ್ಗಳು ಕಂಪ್ಲೀಟ್ ಮಾಡಿದ್ದೀನಿ. ಇವತ್ತೊಂದು ಹೊಸ ಚಾಪ್ಟರ್ ಇದು. ಈ ಚಾಪ್ಟರ್ನ ಡಿಸ್ಕಸ್ ಮಾಡಿದ್ನಪ್ಪ ಅಂದ್ರೆ ಇನ್ನೊಂದು 5-6 ಚಾಪ್ಟರ್ಗಳು ಉಳಿತಾವು. ಹಾಗಾದರೆ ಅನುಪಾತ ಅಂದರೆ ಏನು, ಅನುಪಾತ ಎಲ್ಲಿಂದ ಆರಂಭ ಆಗ್ತದೆ, ಅನುಪಾತ ಕ್ವಶನ್ಸ್ಗಳನ್ನ ನಾವು ಯಾವ ಥರ ಬಿಡಿಸ್ಕೋಬೇಕು ಅಂತ ಹೇಳಿದಾಗ, ಅನುಪಾತ ಎಂದರೆ ಒಂದೇ ರೀತಿಯ ಎರಡು ಪರಿಮಾಣಗಳ ಭಾಗಾಕಾರ ರೀತಿಯಲ್ಲಿ ಬರೆಯುವುದನ್ನು ನಾವು ಅನುಪಾತ ಅಂತ ಕರಿತೀವಿ. ಅಥವಾ ಅನುಪಾತದ ಇನ್ನೊಂದು ರೂಪವೇ ಭಾಗಾಕಾರ ಅಂತೇಳಿ ಕೂಡ ನಾವು ಕರಿಬೋದು. ಹಾಗಾದರೆ ಈ ಅನುಪಾತದ ಚಿಹ್ನೆಯನ್ನು ಈ ಥರ ನಾವು ಇಲ್ಲಿ ನೋಡಿದ್ದೀವಿ. ಇಲ್ಲಿ ಅನುಪಾತ ಚಿಹ್ನೆ ಈ ಥರ ಕಾಣಿಸುತ್ತೆ, ಹೌದಾ? ಈ ಥರ ಬರೆದ್ರಪ್ಪ ಅಂದ್ರೆ ಇದನ್ನ ಅನುಪಾತ ಚಿಹ್ನೆ ಅಂತೇಳಿ ನಾವು ಕರಿತೀವಿ. ಹಾಗಾದರೆ ಅನುಪಾತವನ್ನು ನಾವು ಯಾವ ಥರ ಓದ್ತೀವಿ? ಈ 3:4 ಅಥವಾ 5:6 ಅಥವಾ 12:8 ಯಾವ ಥರನಾದರೂ ನಾವು ಬರಿತಿರ್ತೇವಲ್ಲ, ಈ ಥರ 8:2 ಅಥವಾ 8:12, ಈ ಥರ ಅನುಪಾತಗಳನ್ನು ನಾವೇನು ಮಾಡ್ತಿರ್ತೇವಪ್ಪ ಅಂದ್ರೆ ಓದ್ತಿರ್ತೀವಿ. ಹಾಗಾದರೆ ಇಲ್ಲಿ ಒಂದಿಷ್ಟು ಸಮಸ್ಯೆಗಳನ್ನು ಏನು ಮಾಡಿರ್ತಾರಪ್ಪ ಅಂದ್ರೆ ಕೊಟ್ಕೋತಾ ಬಂದಿರ್ತಿರ್ತಾರೆ ನಿಮ್ಗೆ. ಯಾವ ಥರ ಅಂತೇಳಿ ನೋಡಿದಾಗ ಇಲ್ಲಿ ನೋಡ್ರಿ, ಪೂಜಾಳ ವಯಸ್ಸು 7 ವರ್ಷ ಹಾಗೂ ಪೂರ್ಣಿಮಾಳ ವಯಸ್ಸು 12 ವರ್ಷ, ಅವರ ವಯಸ್ಸುಗಳ ಅನುಪಾತ ಎಷ್ಟು ಅಂತ ಕ್ವಶನ್ಸ್ ಕೇಳಿದಾಗ ಇಲ್ಲಿ ಕೇಳಿದ್ರೆ ನಮಗ ಪೂಜಾಳ ವಯಸ್ಸು ಎಷ್ಟು ಅಂತ ಹೇಳಿದಾರೆ, 7 ವರ್ಷ ಅಂತ ಹೇಳಿದಾರೆ. ಪೂರ್ಣಿಮಾಳ ವಯಸ್ಸು ಎಷ್ಟಪ್ಪ ಅಂದ್ರೆ 12 ವರ್ಷ ಅಂತ ಕೇಳಿದಾರೆ. ಅನುಪಾತದಲ್ಲಿ ಬರೀರಪ್ಪ ಅಂದ್ರೆ ಮೊದಲು ಯಾರ್ದು ಕೇಳಿರ್ತಾರೋ ಅವ್ರದ್ದು ಬರೀಬೇಕು. 7 ವರ್ಷ ಮೊದಲು ಪೂಜಾ ಅಂತ ಕೇಳಿದ್ದಾರೆ, ನೆಕ್ಸ್ಟ್ ಪೂರ್ಣಿಮಾಳದು 12 ವರ್ಷ. ಹಾಗಾದರೆ 7:12 ಅಥವಾ 7:12 ಅಂತೇಳಿ ನಾವು ಇದನ್ನು ಓದ್ತೀವಿ. 7:12 ಅಂತೇಳಿ ಓದಬೇಕು. ಇದನ್ನು ಅನುಪಾತಗಳನ್ನು ನಾವು ಓದ್ತೀವಿ. ಹಾಗಾದ್ರೆ ಅನುಪಾತದ ಲಕ್ಷಣಗಳೇನಾಗಿರ್ತವು? ಇದೇ ಅನುಪಾತ ಅಂತ ತಿಳ್ಕೊಬೇಕಪ್ಪ ಅಂದ್ರೆ ಅನುಪಾತದ ಲಕ್ಷಣಗಳು ಏನಾಗಿರ್ತವು ಅಂತೇಳಿ ಸ್ವಲ್ಪ ನಾವು ನೋಡ್ಕೊತ ಬಂದಾಗ ಇಲ್ಲಿ ಒಂದೊಂದೊಂದೊಂದು ನೋಡ್ಕೊತ ಬರ್ರಿ. ಯಾವುದೇ ಪರಿಮಾಣಗಳನ್ನು ಹೋಲಿಸ್ಬೇಕಪ್ಪ ಅಂದ್ರೆ, ಈಗ ಅನುಪಾತಗಳನ್ನು ನಾವು ಹೋಲಿಕೆ ಮಾಡಿ ಬರೀಬೇಕಪ್ಪ ಅಂದ್ರೆ ಪರಿಮಾಣಗಳೇನಾಗಿರ್ಬೇಕಪ್ಪ ಅಂದ್ರೆ ಒಂದೇ ಆಗಿರ್ಬೇಕು. ಉದಾಹರಣೆಗೆ ಮೀಟರ್ ಇತ್ತಪ್ಪ ಅಂದ್ರೆ ಒಂದು ಮೀಟರ್ ಇತ್ತು, ಇನ್ನೊಂದು ಕಿಲೋಮೀಟರ್ ಇತ್ತಪ್ಪ ಅಂತ ಪರಿಮಾಣಗಳನ್ನು ನಾವು ಎರಡೂ ಒಂದೇ ಮಾಡ್ಕೋಬೇಕು. ಈ ಕಿಲೋಮೀಟರ್ ಇದ್ದಿದ್ದನ್ನು ಮೀಟರ್ ಮಾಡೋಕ್ಕೆ ಸಾಧ್ಯ ಇದೆ, ಹೌದಾ? ಈಗ ಒಂದು 20 ಮೀಟರ್ 2 ಕಿಲೋಮೀಟರ್ ಅಂತ ಕೊಟ್ಟಿದ್ರೆ ಅಂತ ತಿಳ್ಕೊ, ಮೀಟರ್ನ ಮೀಟರ್ ಒಳಗಡೆನೆ ಇಟ್ಕೋಬೇಕು. ಈ ಕಿಲೋಮೀಟರ್ ಇದ್ದಿದ್ದು ಮೀಟರ್ ಮಾಡೋಕ್ಕೆ ಸಾಧ್ಯ ಇದೆ. ಹಾಗಾದರೆ 2 ಕಿಲೋಮೀಟರ್ ಅಂದ್ರೆ 2000 ಮೀಟರ್. ಪರಿಮಾಣಗಳೇನಾಯ್ತು, ಅದನ್ನು ಮೀಟರ್ದಾಗಾಯ್ತು, ಅದನ್ನು ಮೀಟರ್ದಾಗಾಯ್ತು. ಈಗ ನೋಡ್ರಿ, ಯಾವುದೇ ಪರಿಮಾಣಗಳನ್ನು ಹೋಲಿಸುವ ಮೊದಲು ಆ ಪರಿಮಾಣಗಳನ್ನು ಒಂದೇ ಮೂಲ ಮಾನಕ್ಕೆ ಏನು ಮಾಡ್ಬೇಕಪ್ಪ ಅಂದ್ರೆ ಪರಿವರ್ತಿಸಬೇಕು. ಇದು ಫಸ್ಟ್ನೇ ಲಕ್ಷಣ ಪರಿಮಾಣಗಳ. ಈಗ ಅನುಪಾತ ಒಳಗಡೆ ಸದ್ಯ ಒಂದು ಒಂದು 50 ಗ್ರಾಮ್ ಇರ್ತದೆ, ಒಂದು 2 ಕೆಜಿ ಇರ್ತದೆ ಅಥವಾ 1 ಕೆಜಿ ಇರ್ತದೆ. ಕೆಜಿ ಇದ್ದಿದ್ದನ್ನ ಗ್ರಾಮಕ್ಕೆ ನಾವು ಕನ್ವರ್ಟ್ ಮಾಡ್ಕೋಬೋದಾ? ಕೆಜಿ ಇದ್ದಿದ್ದನ್ನ ಗ್ರಾಮಕ್ಕೆ ನಾವು ಕನ್ವರ್ಟ್ ಮಾಡ್ಕೋಬೇಕಾಗಿತ್ತಪ್ಪ ಅಂದ್ರೆ ಹಾಗಾದ್ರೆ 2 ಗ್ರಾಮ ಮೂಲಮಾನಕ್ಕೆ ಏನು ಮಾಡಬೇಕಪ್ಪ ಅಂದ್ರೆ ಕನ್ವರ್ಟ್ ಮಾಡ್ಬೇಕಾಗ್ತದೆ. ಹೀಗಾಗಿ ಯಾವುದೇ ಪರಿಮಾಣಗಳನ್ನು ಹೋಲಿಸುವ ಮೊದಲು ಆ ಪರಿಮಾಣಗಳನ್ನು ಒಂದೇ ಮೂಲಮಾನಕ್ಕೆ ನಾವೇನು ಮಾಡಬೇಕಪ್ಪ ಅಂತ ಪರಿವರ್ತಿಸಬೇಕು. ಇದು ಒಂದನೇ ಲಕ್ಷಣ. ನೆಕ್ಸ್ಟ್, ಅನುಪಾತದ ಬೆಲೆಯನ್ನು ಭಿನ್ನ ರಾಶಿಯಲ್ಲಿ ಬರೆಯಬಹುದು. ಎರಡನೇದು ಏನಪ್ಪ ಅಂದ್ರೆ ಈಗ ಅನುಪಾತದ ಬೆಲೆಗಳನ್ನು ನಾವು ಭಿನ್ನ ರಾಶಿಯಲ್ಲಿ ಬರೀಬಹುದು. ಉದಾಹರಣೆಗೆ ಅನುಪಾತ ಇದು ಏನಪ್ಪ ಅಂದ್ರೆ 10:3 ಅಂತ ಕೊಟ್ಟಿದ್ದಾನೆ, 10:3 ಅಂತ ಕೊಟ್ಟಿದ್ದಾರೆ. ಇದನ್ನು ಭಿನ್ನ ರಾಶಿ ರೂಪದಲ್ಲಿ ಬರೀರಪ್ಪ ಅಂದ್ರೆ ಫಸ್ಟ್ ನಂಬರ್ ಏನಿರ್ತೈತಲ್ಲ ಅದನ್ನ ಮೇಲೆ ಬರೀಬೇಕು, 10/3. ಹೀಗಾಗಿ ಅನುಪಾತದ ಬೆಲೆಗಳನ್ನು ನಾವು ಎದುರು ಒಳಗಡೆ ಬರಿಬೋದು, ಭಿನ್ನ ರಾಶಿ ಅಥವಾ ಭಿನ್ನ ರಾಶಿ ಒಳಗಡೆ ಇದ್ದಿದ್ದನ್ನ ನಾವು ಎದಕ್ಕೆ ಬರಿಬೋದಪ್ಪ ಅಂದ್ರೆ ಅನುಪಾತದಲ್ಲಿ ಬರಿಬೋದು. ಇವು ಲಕ್ಷಣಗಳು ಆಗಿರ್ತವೆ. ಹಾಗಾದ್ರೆ ಇಲ್ಲಿ ಇನ್ನೊಂದು ಸಜಾತಿಯ ಪರಿಮಾಣಗಳನ್ನು ಮಾತ್ರ ಹೋಲಿಸಬೇಕು. ಉದಾಹರಣೆ ಹೇಳಿದೆ ನಾನು ಆಗಲೇ, ಕಿಲೋಮೀಟರ್ ತಪ್ಪ ಕಿಲೋಮೀಟರ್ದಾಗ ಹೋಲಿಸ್ಬೇಕು, ಮೀಟರ್ ತಪ್ಪ ಮೀಟರ್ದಾಗ ಹೋಲಿಸ್ಬೇಕು, ಕೆಜಿ ತಪ್ಪ ಅಂದ್ರೆ ಕೆಜಿನೇ ಹಾಕಬೇಕು. ಒಂದೇ ಪರಿಮಾಣಗಳನ್ನ ಏನು ಮಾಡಕಪ್ಪ ಅಂದ್ರೆ ನಾವಿಲ್ಲಿ ಹೋಲಿಸ್ಬೇಕು. ಇದು ಸಜಾತಿ ಅಂದ್ರೆ ಒಂದೇ. ನೆಕ್ಸ್ಟ್, ಅನುಪಾತವನ್ನ ಕನಿಷ್ಠ ರೂಪದಲ್ಲಿ ಬರೀಬೇಕು. ಅನುಪಾತಗಳನ್ನು ಏನೇ ಒಂದು ಕ್ವಶನ್ಸ್ನ ಕೇಳಿದ್ರಪ್ಪ ಅಂದ್ರೆ ಸಾಧ್ಯ ಆದಷ್ಟು ಕನಿಷ್ಠ ರೂಪದಲ್ಲಿನೇ ಅನುಪಾತಗಳನ್ನು ಬರೆಯಕ್ಕೆ ಟ್ರೈ ಮಾಡಬೇಕು. ಅಥವಾ ಈ ಥರ 10:12 ಇತ್ತಂತ ತಿಳ್ಕೊಳ್ರಿ, ಇದ್ರ ಕನಿಷ್ಠ ರೂಪ ಬಾಳ್ರಿ ಅಂತಂತಂದಾಗ ನೆಕ್ಸ್ಟ್ 2 ಐದ್ಲೆ 10, 2 ಆರ್ಲೆ 12, ಸಾಧ್ಯವಾದಷ್ಟು ಕನಿಷ್ಠ ರೂಪ 5 ಅಥವಾ 6, ಇನ್ನು ಯಾವುದೇ ಮಗ್ಗಿ ಒಳಗಡೆ ಹೋಗಲ್ಲ, ಅಲ್ಲಿಗೆ ಅದನ್ನು ಸ್ಟಾಪ್ ಮಾಡಬೇಕು ಈ ಥರ. ನೆಕ್ಸ್ಟ್, ಅನುಪಾತವನ್ನು ಕನಿಷ್ಠ ರೂಪದಲ್ಲಿ ಅಥವಾ ಪೂರ್ಣಾಂಕದಲ್ಲಿ ಬರೆಯಬೇಕು. ಉದಾಹರಣೆಗೆ 15:30 ಇತ್ತು, ಇಲ್ಲಿ ನೋಡ್ರಿ 5 ಮೂರ್ಲೆ 15, 5 ಎರಡ್ಲೆ 10, ಸಾಧ್ಯ ಆದಷ್ಟು 3:2 ಇದನ್ನ ಕನಿಷ್ಠ ರೂಪದಲ್ಲಿ ನಾವು ಬರೆದಿದ್ದೀವಿ. ಇನ್ನು ನೆಕ್ಸ್ಟ್ ಏನಿದೆ ಅಂತೇಳಿ ನೋಡ್ರಿ, ಅಂಶಗಳನ್ನು ಅನುಪಾತದಲ್ಲಿ ಬರೆದಾಗ ಅವುಗಳಿಗೆ ಯಾವ ಮೂಲಮಾನಗಳನ್ನು ಸೇರಿಸಬಾರದು ಅಂತ ಕ್ವಶನ್ಸ್ ಇದೆ. ಇಲ್ಲಿ ಏನಿದೆಪ್ಪ ಅಂದ್ರೆ ಅಂಶಗಳನ್ನು ಅನುಪಾತದಲ್ಲಿ ಬರೆದಾಗ ಅವುಗಳಿಗೆ ಯಾವ ಮೂಲಮಾನಗಳನ್ನು ಏನು ಮಾಡಕಪ್ಪ ಅಂದ್ರೆ ಸೇರಿಸಬಾರ್ದು. ಇದು ಅನುಪಾತದ ಒಂದು ಲಕ್ಷಣ. ಅನುಪಾತವು ಪೂರ್ವ ಪದ ಮತ್ತು ಉತ್ತರ ಪದಗಳಂತೇಳಿ ಎರಡು ಏನಾಗಿರ್ತದಪ್ಪ ಅಂದ್ರೆ ಆ ಅಂಶಗಳನ್ನು ಹೊಂದಿರ್ತದೆ. ಉದಾಹರಣೆಗೆ ಇದನ್ನ ಪೂರ್ವ ಪದ ಅಂತ ಕರೆದ್ರೆ ಇದನ್ನ ಉತ್ತರ ಪದ ಅಂತ ಕರಿತೀವಿ. ಪೂರ್ವ ಪದ ಯಾವುದು ಇಲ್ಲಿ 10, ಇನ್ನು ಉತ್ತರ ಪದ ಯಾವುದು 2. ಇದು ಎದುರು ಒಳಗಡೆ ಹೇಳಕತ್ತೀನಿ ನಾನು, ಬರೀ ಅನುಪಾತದಾಗ ಅಷ್ಟೇ ಹೇಳತ್ತೀನಿ, ಇನ್ನ ಸಮಾನುಪಾತ ಹೇಳಿಲ್ಲ. ಅನುಪಾತ ಮತ್ತು ಸಮಾನುಪಾತ ಅಂತೇಳಿ ಈ ಚಾಪ್ಟರ್ ಏನಾಗ್ತದಪ್ಪ ಅಂದ್ರೆ ನಿಮ್ಗೆ ಆರಂಭ ಆಗ್ತದೆ. ಇವು ಅನುಪಾತದ ಲಕ್ಷಣಗಳು, ಇಷ್ಟು ಗೊತ್ತಿದ್ರೆ ಸಾಕು.
ಹಾಗಾದ್ರೆ ಇನ್ನು ನೆಕ್ಸ್ಟ್ ಮತ್ತೇನು ಕೇಳ್ತಾನೆ ಕ್ವಶನ್ಸ್ಗಳನ್ನು ಅಂತ ನೋಡ್ಕೊತ ಬಂದಾಗ ಸಮಾನುಪಾತ. ಅನುಪಾತ ಬೇರೆ, ಸಮಾನುಪಾತ ಬೇರೆ. ಸಮಾನುಪಾತದ ಚಿಹ್ನೆ ಯಾವ ಥರಪ್ಪ ಅಂತಂದಾಗ ಈ ಥರ ನಾಲ್ಕು ಇರ್ತವೆ. ಇದು ಸಮಾನುಪಾತ, ಹೌದಾ? ಈ ಸಮಾನುಪಾತದ ಒಳಗಡೆ ನೋಡ್ರಿ, ಯಾವುದೇ ಎರಡು ಅನುಪಾತಗಳು ಪರಸ್ಪರ ಸಮನಾಗಿದ್ದರೆ ಅವುಗಳನ್ನ ಸಮಾನುಪಾತಗಳು ಎಂತೇಳಿ ಏನ್ ಮಾಡ್ತಾರಪ್ಪ ಅಂದ್ರೆ ಕರೀತಾರೆ. ಇದೊಂದು ಗೊತ್ತಿರಲಿ. ಪರಸ್ಪರ ಸಮನಾಗಿದ್ದಪ್ಪ ಅಂದ್ರೆ ನೋಡ್ರಿ, ಯಾವುದೇ ಎರಡು ಅನುಪಾತಗಳು ಪರಸ್ಪರ ಸಮನಾಗಿದ್ರೆ ಅವುಗಳನ್ನು ಸಮಾನುಪಾತಗಳಂತೇಳಿ ಕರೀತಾರೆ. ಹಾಗಾದ್ರೆ ಉದಾಹರಣೆಗೆ ಇಲ್ಲಿ ಸಮಾನುಪಾತಗಳನ್ನು ಬರೀಬೇಕಪ್ಪ ಅಂದ್ರೆ ಎ, ಬಿ, ಸಿ ಮತ್ತು ಡಿಗಳಂತೇಳಿ ನಾಲ್ಕು ಪದಗಳು ನಮಗೆ ಇಲ್ಲಿ ಕಂಡು ಬರ್ತವೆ. ಹಾಗಾದ್ರೆ ಇವುಗಳನ್ನು ಸಾಂಕೇತಿಕವಾಗಿ ಇಲ್ಲಿ ಎ ಅನುಪಾತ ಬಿ ಮತ್ತು ಸಮಾನುಪಾತ ಸಿ ಅನುಪಾತ ಡಿ ಅಂತೇಳಿ ಬರಿತೇವೆ ನಾವು. ಅಥವಾ ಎ ಅನುಪಾತ ಬಿ is equal to, ಇಲ್ಲಿ ಸಮಾನುಪಾತ ಚಿಹ್ನೆ ಇರಲಿಲ್ಲಪ್ಪ ಅಂದ್ರೆ ಯಾವ ಚಿಹ್ನೆ ಹಾಕಿರ್ತಾರಪ್ಪ ಅಂದ್ರೆ is equal to ಹಾಕಿರ್ತಾರೆ. Is equal to ಅಂದ್ರೆ ಒಂದೇ, ಆ ಸಮಾನುಪಾತ ಚಿಹ್ನೆ ಹಾಕಿದ್ರು ಒಂದೇ. ಯಾಕಪ್ಪ ಅಂದ್ರೆ is equal to ಕೂಡ ಸಮಾನುಪಾತನ ಸೂಚಿಸ್ತದೆ ಎಂದು ಸೂಚಿಸ್ತಾರೆ. ಹಾಗಾದ್ರೆ ಇಲ್ಲಿ ಎರಡು ಪದಗಳು ನಿಮ್ಗೆ ಗೊತ್ತಿರಬೇಕು. ಇದ್ರ ಒಳಗಡೆ ಎ ಮತ್ತು ಬಿ, ಎ ಮತ್ತು ಇಲ್ಲಿ ಕೊನೆ, ಇಲ್ಲಿ ಎ ಆರಂಭ ಪದ, ಡಿ ಇದು ಅಂತ್ಯ ಪದ. ಹಾಗಾದ್ರೆ ಎ ಮತ್ತು ಡಿ ಅಂತ್ಯ ಪದಗಳು. ಇದರ ಒಳಗಡೆ ಎ ಅಂತ್ಯ, ಇದರ ಒಳಗಡೆ ಡಿ ಅಂತ್ಯ. ಇನ್ನು ಬಿ ಮತ್ತು ಸಿ ಇವು ಏನಪ್ಪಾ ಅಂದ್ರೆ ಮಧ್ಯದ ಪದಗಳು. ಇವು ಎ ಮತ್ತು ಡಿ ಅಂತ್ಯ ಪದಗಳಾದ್ರೆ ಬಿ ಮತ್ತು ಸಿ ಏನಪ್ಪಾ ಅಂದ್ರೆ ಮಧ್ಯದ ಪದಗಳು ಅಂತೇಳಿ ನಾವು ಕೂಡ ಕರಿತೀವಿ. ಹಾಗಾದ್ರೆ ಸಮಾನುಪಾತದ ನಿಯಮ ಏನು ಹೇಳ್ತದೆ? ನಿಯಮ ಏನು ಹೇಳ್ತದಪ್ಪ ಅಂತಂತಂದಾಗ ಆದಿ ಮತ್ತು ಅಂತ್ಯ ಪದಗಳ ಗುಣಲಬ್ಧ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಸಮಾನುಪಾತದಲ್ಲಿ ಅಂತ್ಯ ಪದಗಳ ಗುಣಲಬ್ಧ ಅಂದ್ರೆ ಆದಿಪದ ಯಾವುದು? ಓಪನಿಂಗ್ ಇದು ಆದಿಪದ. ಅಂತ್ಯಪದ ಯಾವುದು? ಇದು ಅಂತ್ಯಪದ. ಸಮಾನುಪಾತದಲ್ಲಿ ಅಂತ್ಯಪದಗಳ ಗುಣಲಬ್ಧ ಈ ಮಧ್ಯದ ಎರಡು ಪದಗಳ ಗುಣಲಬ್ಧಕ್ಕೆ ಏನಾಗಿರ್ತದಪ್ಪ ಅಂದ್ರೆ ಸಮನಾಗಿರ್ತದೆ ಅಂತ ಹೇಳ್ತಾರೆ. ಅಂದ್ರೆ A into D is equal to B into C ಏನಾಗಿರ್ತದಪ್ಪ ಅಂದ್ರೆ ಸಮಾನುಪಾತದಲ್ಲಿ ಇರ್ತದೆ ಅಂತೇಳಿ ಹೇಳ್ತಾರೆ. ಅವು ಯಾವ ಥರ ಸಮಾನುಪಾತದಲ್ಲಿ ಇರ್ತಾವು ಅಂತೇಳಿ ನಾನು ಇಲ್ಲಿ ಹೇಳ್ಕೊತ ಬರ್ತಿರ್ತೇನೆ. ಇನ್ನು ಮುಂದುವರೆದು ಇನ್ನ ಅನುಪಾತ ಒಳಗಡೆ ಮತ್ತು ಸಮಾನುಪಾತ ಚಾಪ್ಟರ್ ಒಳಗಡೆ ಇನ್ನೆರಡು ಅನುಪಾತಗಳು ನಮ್ಗೆ ಕಾಣಿಸ್ತಾವು. ಅವನ್ನ ಯಾವ ಅನುಪಾತಗಳು ಅಂತೇಳಿ ಕರಿತೀವಪ್ಪ ಅಂದ್ರೆ ಒಂದು ನೇರ ಅನುಪಾತ, ಇನ್ನೊಂದು ವಿಲೋಮಾನುಪಾತ ಅಂತೇಳಿ ಕರಿತಿರ್ತಾರೆ. ಇವು ಏನು ನಿಮ್ಗೆ ಅಷ್ಟು ಎಕ್ಸಾಮ್ಸ್ನಲ್ಲಿ ಕೇಳಂಗಿಲ್ಲ, ಇವು ಆ ಸಮೀಕರಣಗಳ ಬಿಡಿಸುವತ್ನಾಗ ಗೊತ್ತಾಗ್ತಿರ್ತಾವು. ಆದರೂ ಸುಮ್ಮನೆ ಒಂದು ಡೆಫಿನೇಷನ್ಸ್ ಗೊತ್ತಿರಲಿ ಅಂತ ಹೇಳ್ತಾ ಇದ್ದೀನಿ. ನೇರ ಅನುಪಾತ ಅಂದ್ರೇನು? ಒಂದನ್ನೊಂದು ಅವಲಂಬಿಸಿರುವ ಎರಡು ಪರಿಮಾಣಗಳಲ್ಲಿ ಒಂದರ ಪರಿಮಾಣ ಹೆಚ್ಚಾದಂತೆ, ಒಂದರ ಪರಿಮಾಣ ಹೆಚ್ಚಾದಾಗ ಇನ್ನೊಂದರ ಪರಿಮಾಣ ಕೂಡ ಏನಾಗ್ತದಪ್ಪ ಅಂದ್ರೆ ಹೆಚ್ಚಾಗ್ತದೆ.
ಎರಡೂ ಪ್ರಮಾಣಗಳು ಈ ಸದ್ದ ಒಂದು ಇಲ್ಲಿ ಎಕ್ಸಾಂಪಲ್ ಕೊಟ್ಟಿದ್ದಾರೆ, ಹೆಚ್ಚಾದಾಗ ಇನ್ನೊಂದು ಪರಿಮಾಣವೂ ಹೆಚ್ಚಾಗ್ತದೆ. ಇಂಥ ಅನುಪಾತವನ್ನ ನೇರ ಅನುಪಾತ ಕರಿತೀವಿ. ಒಂದು ಹೆಚ್ಚಾಯ್ತಪ್ಪ ಅಂದ್ರೆ ಅದ್ರ ಇನ್ನೊಂದು ಪರಿಮಾಣನೂ ಕೂಡ ಏನಾಗಬೇಕು, ಹೆಚ್ಚಿಗಾಗಬೇಕು. ಇದನ್ನ ನೇರ ಅನುಪಾತ ಅಂತ ಕರೀತಾರೆ. ಉದಾಹರಣೆ, ಇಲ್ಲಿ 3 ಕಿಲೋಗ್ರಾಂ ಸಕ್ಕರೆಯ ಬೆಲೆ 120 ರೂಪಾಯಿ ಆದ್ರೆ ಇನ್ನ 5 ಕಿಲೋಗ್ರಾಂ ಸಕ್ಕರೆ ಬೆಲೆ ಕಡಿಮೆ ಅಂತೂ ಆಗಲ್ಲ, ಇಲ್ಲಿ ಹೆಚ್ಚಿಗೆ ಆಗ್ಬೇಕು. ಯಾಕ? ಇಲ್ಲಿ ನೋಡ್ರಿ, 3 ಕಿಲೋಗ್ರಾಮ ಇದು ಪರಿಮಾಣ ಏನಾಯ್ತು, 3 ಕಿಲೋಗ್ರಾಮ್ ಇತ್ತು. ಪರಿಮಾಣ ಏನಾಯ್ತು ಇಲ್ಲಿ 5 ಕಿಲೋಗ್ರಾಮ್ ಹೆಚ್ಚಿಗೆ ಆಯ್ತಾ? ಇದ್ರ ಬೆಲೆ ಎಷ್ಟೈತಿ, 120 ಐತಿ. ಹಾಗಾದ್ರೆ 3 ಕಿಲೋಕ್ಕೆ 120 ಆಗ್ಯದ ಅಂದ್ರೆ 5 ಕಿಲೋಕ್ಕೆ ಏನಾಗಬೇಕು, ಜಾಸ್ತಿ ಆಗ್ಬೇಕಾ? ಹಾಗಾದ್ರೆ ಎಷ್ಟಾಗಿರ್ತೈತಿ, 200 ರೂಪಾಯಿ. ಒಂದರ ಪರಿಮಾಣ ಹೆಚ್ಚಾದಂತೆ ಇನ್ನೊಂದರ ಪರಿಮಾಣ ಕೂಡ ಏನಾಯ್ತು, ಹೆಚ್ಚಾಯ್ತಾ? ಹಾಗಾದ್ರೆ ಇದು ಯಾವ ಅನುಪಾತದಲ್ಲಿ ಇದೆಯಪ್ಪ ಅಂತ ಕ್ವಶನ್ಸ್ನ ಕೇಳಿದ್ನಪ್ಪ ಅಂದ್ರೆ ಇದು ನೇರ ಅನುಪಾತದಲ್ಲಿ ಇದು ನಮ್ಗೆ ಕಂಡು ಬರ್ತದೆ. ಹಾಗಾದ್ರೆ ಇದರ ವಿರುದ್ಧ ಯಾವುದಪ್ಪ ಅಂದ್ರೆ ವಿಲೋಮ ಅನುಪಾತ ಅಂತ ಹೇಳಿ ಕರಿತೀವಿ. ಇದಿಷ್ಟು ಗೊತ್ತಿದ್ರೆ ಸಾಕು. ನೆಕ್ಸ್ಟ್ ಆ ಕ್ವಶನ್ಸ್ಗಳು ಬಿಡಿಸೋತ್ನಾಗ ನಾನು ನಿಮ್ಗೆ ತೋರಿಸ್ತೀನಿ ಇದನ್ನ ಯಾವ ಥರ ಬಿಡಿಸ್ಬೇಕಂತೇಳಿ. ಹಾಗಾದ್ರೆ ಇಲ್ಲಿ ವಿಲೋಮಾನುಪಾತ, ವಿಲೋಮಾನುಪಾತ ಅಂದ್ರೆ ಏನು? ಅದರ ಉಲ್ಟಾ ಬರೆದು ಬಿಡೋಕಷ್ಟೇ. ಒಂದನ್ನೊಂದು ಅವಲಂಬಿಸಿದ ಎರಡು ಪರಿಮಾಣಗಳಲ್ಲಿ ಒಂದರ ಪ್ರಮಾಣ ಹೆಚ್ಚಾದಾಗ, ಆಗಲೇ ಒಂದರ ಪರಿಮಾಣ ಅಥವಾ ಪರಿಮಾಣ ಹೆಚ್ಚಾದಾಗ ಇನ್ನೊಂದರ ಪರಿಮಾಣ ಏನಾಗ್ತಿತ್ತು, ಹೆಚ್ಚಾಗ್ತಿತ್ತು. ಇಲ್ಲಿ ಒಂದರ ಪರಿಮಾಣ ಹೆಚ್ಚಾದಾಗ ಇನ್ನೊಂದರ ಪರಿಮಾಣ ಏನಾಗ್ತದಪ್ಪ ಅಂದ್ರೆ ಕಡಿಮೆ ಆಗ್ತದತ್ತಿಲ್ಲ. ಇದನ್ನೇ ಏನಂತ ಕರಿತೀವಪ್ಪ ಅಂದ್ರೆ ಇಂಥ ಅನುಪಾತವನ್ನ ವಿಲೋಮಾನುಪಾತ ಅಂತೇಳಿ ಕರಿತೀವಿ. ಉದಾಹರಣೆಗೆ ಇಲ್ಲಿ ನೋಡ್ರಿ, 4 ಜನರು ಒಂದು ಕೆಲಸವನ್ನ 40 ದಿನಗಳಲ್ಲಿ ಮಾಡ್ತಾರೆ. 4 ಜನರದರ ಒಂದು ಕೆಲಸವನ್ನ ಎಷ್ಟು ದಿನದಲ್ಲಿ ಮಾಡ್ತಾರೆ? 40 ದಿನಗಳಲ್ಲಿ ಮಾಡ್ತಾರೆ. ಅದೇ 8 ಜನರು ಏನಾರು ಬಂದ್ಬಿಟ್ರಪ್ಪ ಅಂದ್ರೆ ಕೆಲಸ 20 ದಿನಗಳಲ್ಲಿ ಮುಗಿಸಬಲ್ಲರು. ಹಾಗಾದ್ರೆ ಜನರ ಅನುಪಾತ ಏನಾಗ್ತೈತಿ? ಇಲ್ಲಿ ನೋಡ್ರಿ, 4 ಜನ ಇದ್ರು ಮತ್ತು 40 ದಿನ ತೊಗೊಂಡ್ರು ಅವರು. ಇಲ್ಲಿ 4 ಜನ ಅದಾರ. ಆದ್ರ ಇಲ್ಲಿ ನೋಡ್ರಿ 8 ಜನ ಹೆಚ್ಚಿಗೆ ಬಂದ್ಬಿಟ್ರು. ಕೆಲಸ ಏನಾಗಬೇಕು, ಹೆಚ್ಚಿಗೆ ಹೋಗ್ಬೇಕಾಗಿ ದಿನ ಕಡಿಮೆ ಆಯ್ತು. ಜನಸಂಖ್ಯೆ ಜಾಸ್ತಿ ಆದಂತೆ ದಿನಗಳ ಸಂಖ್ಯೆ ಏನಾಗ್ತಾವೆ, ಕಡಿಮೆ ಆಗ್ಲೇಬೇಕು. ಒಂದರ ಪರಿಮಾಣ ಇಲ್ಲಿ ಏನಾಯ್ತಪ್ಪ ಅಂದ್ರೆ ಹೆಚ್ಚಿಗೆ. ಹಾಗಾದ್ರೆ ಜನಸಂಖ್ಯೆ ಹೆಚ್ಚಿಗೆ ಆದಂಗೆ ಇನ್ನೊಂದರ ಪರಿಮಾಣ ಏನಾಯ್ತು, ಕಡಿಮೆ ಆಗ್ಲೇಬೇಕು. ಕಡಿಮೆ ಆಯ್ತು, ಹೌದಾ? ಹೀಗಾಗಿ ನಾವು ಏನು ಮಾಡ್ತೇವಪ್ಪ ಅಂತಂತಂದಾಗ ವಿಲೋಮಾನುಪಾತದಲ್ಲಿ ಒಂದರ ಪರಿಮಾಣ ಹೆಚ್ಚಾದಾಗ ಇನ್ನೊಂದರ ಪರಿಮಾಣ ಏನಾಗ್ತದಪ್ಪ ಅಂದ್ರೆ ಕಡಿಮೆ ಆಗ್ತೈತೆ ಅನ್ನೋದು ಗೊತ್ತಿರಲಿ. ಇದು ಯಾವಪ್ಪ ಅಂದ್ರೆ ವಿಲೋಮಾನುಪಾತ ಅಂತೇಳಿ ನಾವು ಇದನ್ನು ಕರಿತೀವಿ. ಇದನ್ನ ಸುಮ್ಮನೆ ಈ ಥರ 4 ಇಂಟು ಈ ಥರನೂ ಮಲ್ಟಿಪ್ಲಿಕೇಶನ್ಸ್ ಮಾಡಿನೂ ಲೆಕ್ಕ ತಿಳಿಸ್ತಾರೆ. ಇದನ್ನು 4 ಇಂಟು 40 ಡಿವೈಡೆಡ್ ಬೈ 8 ಇದೆ. 8 ಒಂದಲೇ 8, 8 ಐದಲೇ 40, 4 ಐದಲೇ ಎಷ್ಟಪ್ಪ ಅಂದ್ರೆ 20 ದಿನ ಅಥವಾ 20 ದಿನಗಳು ಏನಾಗ್ತಾವಪ್ಪ ಅಂದ್ರೆ ಬೇಕಾಗ್ತಾ ಹೋಗ್ತೀವಿ. ಪುನಃ ಕ್ವಶನ್ ಪೇಪರ್ ಬಿಡಿಸ್ಕೊತ್ನಾಗ ನಾನು ನಿಮಗೆಲ್ಲ ನೀಟಾಗಿ ಹೇಳ್ತೀನಿ, ಓನ್ಲಿ ಟ್ರಿಕ್ಸ್ ಹೇಳ್ತಿರ್ತೀನಿ ಅಷ್ಟೇ.
ಹೌದಾ? ಹಾಗಾದ್ರೆ ಸೂಚನೆ ಇಲ್ಲಿ ನೋಡ್ರಿ, ಜನರ ಸಂಖ್ಯೆ ಹೆಚ್ಚಾದಂತೆ ಕೆಲಸ ಮಾಡುವ ದಿನಗಳ ಸಂಖ್ಯೆ ಏನಾಗ್ತದಪ್ಪ ಅಂದ್ರೆ ಕಡಿಮೆ ಆಗ್ತದೆ. ಇದು ನಾರ್ಮಲ್ ಆಗಿ ಗೊತ್ತಿರುವಂಥದ್ದು. ಹಾಗಾದ್ರೆ ಇಲ್ಲಿ ಎ ಅನುಪಾತ ಬಿ ಮತ್ತು ಸಿ ಅನುಪಾತ ಡಿಗಳ ವಿಲೋಮಾನುಪಾತ ಏನಾಗಿರ್ತದಪ್ಪ ಅಂದ್ರೆ ಎ ಅನುಪಾತ ಬಿ is to D ಅನುಪಾತ ಸಿ ಆಗಿರ್ತದೆ ಅಂತೇಳಿ ಇವೆಲ್ಲ ಒಳಗೊಮ್ಮೆ ಹಿಂಗ ನೇರವಾದ ಪ್ರಶ್ನೆ ಕೊಟ್ಟಿರ್ತಾನೆ. ಕೊಟ್ಟು ಯಾವ ಅನುಪಾತ ಅಂತೇಳಿ, ಇದು ಯಾವ ಅನುಪಾತದಲ್ಲಿದೆ ಅಂತ ಕ್ವಶನ್ಸ್ನ ಕೇಳ್ತಾನೆ ಅಂತೇಳಿ ನಾ ಡೆಫಿನೇಷನ್ಸ್ಗಳು ಹಾಕಿರ್ತಿರ್ತಾನೆ. ಅದಕ್ಕೋಸ್ಕರ ಇವು ಸ್ವಲ್ಪ ನೆನಪಿಟ್ಕೊಳ್ರಿ, ಇದು ಬೇಸಿಕ್ಸ್. ಹೌದಾ? ಹಾಗಾದರೆ ಈ ಅನುಪಾತಗಳ ಮೇಲೆ ಯಾವೆಲ್ಲ ಕ್ವಶನ್ಸ್ನ ಕೇಳ್ತಾನೆ ಅಂತೇಳಿ ನಾವು ಸ್ವಲ್ಪ ಡಿಸ್ಕಸ್ ಮಾಡ್ಕೋತ ಬಂದಾಗ ಸುಮ್ಮನೆ ಒಂದಿಷ್ಟು ಹೇಳ್ತೀನಿ. ನೆಕ್ಸ್ಟ್ ಅಫಿಷಿಯಲ್ ಕ್ವಶನ್ಸ್ ಪೇಪರ್ಗಳನ್ನು ನಾನು ನಿಮಗೆ ಬಿಡಿಸ್ತೇನೆ. ಇಲ್ಲಿ ಒಂದು ಉದಾಹರಣೆ ಕೊಟ್ಟಿದ್ದಾರೆ ನೋಡ್ರಿ. 7 ಕಿಲೋಗ್ರಾಮ್ ಅಕ್ಕಿಯ ಬೆಲೆ 140 ಆದರೆ 10 ಕಿಲೋಗ್ರಾಮ್ ಅಕ್ಕಿಯ ಬೆಲೆ ಎಷ್ಟು ಅಂತೇಳಿ. ಹೌದಾ? ಇದನ್ನ ನಿಮ್ಗೆ ಬೇಕಾದಂಥ ಈಸಿ ಮೆಥಡ್ದಾಗೂ ನಾವು ಬಿಡಿಸ್ಕೋಬೋದು. ಸುಮ್ಮನೆ ಇನ್ನು ಅನುಪಾತ ರಿಲೇಟೆಡ್ ಅದನ್ನೇ ಬಿಡಿಸ್ಬೇಕಪ್ಪ ಅಂತಂತಂದಾಗ 7 kg ಇದೆ, ಅದರ ಬೆಲೆ ಇನ್ನೊಂದು ಎಷ್ಟಿದೆ ಪರಿಮಾಣ 10 kg ಇದೆ. 10 kg ಒಂದರ ಬೆಲೆ ಏನಿದೆಯಪ್ಪ ಅಂದ್ರೆ 140 ಇದೆ. ಇನ್ನೊಂದರ ಬೆಲೆ ನನಗೆ ಗೊತ್ತಿಲ್ಲ, ಅದನ್ನು ಎಕ್ಸ್ ಅಂತ ತಗೋತೀನಿ. ಇನ್ನೊಂದರ ಬೆಲೆ ನನಗೇನು ಗೊತ್ತಿಲ್ಲ, ಅದನ್ನು ಎಕ್ಸ್ ಆಗಿರಲಿ. ಹಾಗಾದರೆ ನಾವು ನೆಕ್ಸ್ಟ್ ಜರ್ನಿ ಏನು ಆರಂಭ ಮಾಡ್ಬೇಕಪ್ಪ ಅಂತೇಳಿ ನೋಡಿದಾಗ ಯಾವುದು ಕಾಣಿಸುತ್ತೆ ನೋಡ್ರಿ ಇಲ್ಲಿ. ಇನ್ನೊಂದರ ಬೆಲೆ ಏನು ಅಂತೇಳಿ ನೋಡಿದಾಗ ಈ ಥರ ಫಸ್ಟ್ಗೆ 7 ಇಂಟು ಎಕ್ಸ್ ಮಾಡಬೇಕು. 7 into x, 7 into x is equal to 10 into ಆದಿ ಮತ್ತು ಅಂತ್ಯಪದಗಳ ಗುಣಲಬ್ಧ ಮಧ್ಯಪದದ ಗುಣಲಬ್ಧಕ್ಕೆ ಸಮನಾಗಿರ್ತದೆ ಅಂತ ಹೇಳಿದ್ದೇನೆ. 10 ಇಂಟು ಎಷ್ಟು ಮಾಡಕಪ್ಪ ಅಂದ್ರೆ 140. ನನಗೆ ಎಕ್ಸ್ ಬೆಲೆ ಬೇಕು, ಎಕ್ಸ್ ಅಷ್ಟೇ ಇರಲಿ, is equal to 10 into ಎಷ್ಟಪ್ಪ ಅಂದ್ರೆ 140. ಈ 7 ಇಲ್ಲಿದೆಯಲ್ಲ ಅದನ್ನು ಕೆಳಗಡೆ ತೊಗೊಂಬರಿ. 7 ಒಂದೇ 7, 7 ಎರಡಲೇ 14, ಇದೊಂದು 0 ಇದೆ 0. ನೆಕ್ಸ್ಟ್ 10 ಎರಡಲೇ 20, ಇದೊಂದು 0 ಇದೆ 0, 200 ರೂಪಾಯಿ ಆಗ್ತದೆ. ಎಷ್ಟಾಯ್ತದೆ ಇಲ್ಲಿ? 200 ರೂಪಾಯಿ ಬರ್ಬೇಕು. ಎಕ್ಸ್ ವ್ಯಾಲ್ಯೂ ಎಷ್ಟಾಗಿರ್ತದೆ ಇಲ್ಲಿ? 200 ರೂಪಾಯಿ ಆಗಿರ್ತದೆ. ಇದನ್ನು ಈ ಥರ ಅನುಪಾತದಲ್ಲಿ ಬಿಡಿಸಿದ್ರಾಗ ಈ ಥರ ಆಗ್ತೈತೆ. ಸರ್ ನಮ್ಗೆ ಇದನ್ನು ಬಿಡಿಸಕ್ಕೆ ಬರಲ್ಲ ಅನುಪಾತದಾಗ, ನಾ ಸುಮ್ಮನೆ ಸಿಂಪಲ್ ಆಗಿ ಬಿಡಿಸ್ತೀನಿ. ಏನಪ್ಪ ಅಂದ್ರೆ 7 kg ಬೆಲೆ 140 ಆದರೆ 1 kg ಬೆಲೆ ಎಷ್ಟು? 7 kg ಬೆಲೆ 140 ಆದ್ರೆ 1 kg ಬೆಲೆ ಕಂಡು ಹಿಡ್ಕೋಬೇಕು ಮೊದಲ. ಡಿವೈಡೆಡ್ ಬೈ 7 ಮಾಡ್ಬೇಕು. 7 1 7, 7 2 14, ಇದೊಂದು 0 ಇದೆ 0. 1 kgಗೆ ಎಷ್ಟಾಯ್ತು? 20 ರೂಪಾಯಿ ಆಯಿತು. ನಾನು ಕೇಳಿದ್ದೆ ಎಷ್ಟು kg? 10 kg. ಹಾಗಾದರೆ 1 kgಗೆ 20 ರೂಪಾಯಿ ಆದ್ರೆ, 1 kgಗೆ 20 ರೂಪಾಯಿ ಆದ್ರೆ 10 kgಗೆ ಎಷ್ಟು? 10 ಇಂಟು 20 ಮಾಡಿರಿ, ಇಷ್ಟೇ. 20 ಒಂದಲೇ 20, ಇದೊಂದು 0 ಇದೆ 0, 200 ರೂಪಾಯಿ. ಇಷ್ಟೇನಾದರೂ ನೀವು ಆನ್ಸರ್ಸ್ಗಳನ್ನು ಮಾಡ್ಕೋಬೋದು. ನಾ ಇಲ್ಲಿ ಅನುಪಾತ ಹೇಳೋದ್ರ ಉದ್ದೇಶ ಸಲುವಾಗಿ ಈ ಥರ ಇದನ್ನು ಬಿಡಿಸಿ ಹೇಳಿದ್ದೇನೆ. ಈ ಥರ ಕ್ವಶನ್ಸ್ಗಳು ಬರ್ತಾವು ಅಂತೇಳಿ. ಓಕೆ, ಇನ್ನು ನೆಕ್ಸ್ಟ್ ಇನ್ನೊಂದು ಟೈಪ್ ಯಾವ ಥರ ಕ್ವಶನ್ಸ್ಗಳು ಬರ್ತಾವೆ ಇಲ್ಲಿ?
ಈ ಥರ ಏನು ಕ್ವಶನ್ಸಪ್ಪ ಅಂದರೆ, ಒಂದು ಆಯತದ ಉದ್ದ ಮತ್ತು ಅಗಲಗಳ ಅನುಪಾತ 2:3 ಇದೆ. ಅಗಲ 24 ಸೆಮಿ ಆದರೆ ಆಯತದ ಉದ್ದ ಎಷ್ಟು ಅಂತ ಕ್ವಶನ್ಸ್ ಇದೆ. ಈ ಥರ ಕ್ವಶನ್ಸ್ ಬಂದಾಗ ಇಲ್ಲಿ ನೋಡ್ರಿ, ಒಂದು ಆಯತದ ಉದ್ದ ಮತ್ತು ಅಗಲಗಳ, ಆಯತ ಅಂತಕ್ಕಂದಾಗ ಎರಡು ಉದ್ದ ಎರಡು ಅಗಲ ಇರ್ತಾವ ಅನ್ನೋದು ಗೊತ್ತಿದೆ. ಹಾಗಾದ್ರೆ ಅವುಗಳ ಅನುಪಾತ ಕೊಟ್ಟಿದ್ದಾರೆ. ಎಷ್ಟಪ್ಪ ಅಂದ್ರೆ ಈ ಥರ ನಾ ಬಿಡಿಸ್ಬೇಕೀಗ. ಈಗ ಅನುಪಾತದಾಗ ಒಂದು ಹೇಳ್ತೀನಿ, ಒಂದು ಟ್ರಿಕ್ಸ್ ಒಂದು ಹೇಳ್ತೀನಿ, ನೆನಪಿಟ್ಕೊಳ್ರಿ. ಆಯತದ ಉದ್ದ ಮತ್ತು ಅಗಲಗಳ ಅನುಪಾತ 2:3 ಇದೆ. 2:3 ಇದೆ. ನಾನು ಇದಕ್ಕೆ ಏನು ಕಂಡುಹಿಡಿಬೇಕು? Is equal to ಏನು ಕಂಡುಹಿಡಬೇಕು? ಒಂದು ಉದ್ದ, ಉದ್ದ ಗೊತ್ತಿಲ್ಲ ನನಗೆ, ಅಗಲ ಅಗಲ ಕೊಟ್ಟಿದ್ದಾರೆ. ಉದ್ದ ಮತ್ತು ಅಗಲ ಅಂತ ಕರಿತೀವ, ಉದ್ದ ಗೊತ್ತಿಲ್ಲ, ಉದ್ದ ಎಕ್ಸ್ ಆಗಿರಲಿ, ಅಗಲ ಎಷ್ಟು ಕೊಟ್ಟಿದ್ದಾನೆ? 24 ಸೆಂಟಿಮೀಟರ್ ಕೊಟ್ಟಿದ್ದಾರೆ, 24 ಸೆಂಟಿಮೀಟರ್. ಇದನ್ನ ಅನುಪಾತದಾಗ ಈ ಥರ ಬರ್ಕೋಬೇಕು. ಬರ್ಕೊಂಡು ಕ್ಯಾಲ್ಕುಲೇಷನ್ಸ್ ಮಾಡಿರಿ. ನನಗೇನು ಬೇಕಾಗೈತಿ ಈಗ? ಎಕ್ಸ್ ವ್ಯಾಲ್ಯೂ ಬೇಕಾಗೈತಿ. ಹಾಗಾದರೆ ನನಗೆ ಎಕ್ಸ್ ವ್ಯಾಲ್ಯೂ ಬೇಕಾಗಿತ್ತಪ್ಪ ಅಂದ್ರೆ ನನಗೆ ಮಧ್ಯಪದಗಳ ಗುಣಲಬ್ಧ ಬೇಕಾಗೈತಿ. ಹಾಗಾದರೆ 3 ಇಂಟು ಎಕ್ಸ್ನ ಮಾಡ್ತೀನಿ, is equal to ಆದಿ ಮತ್ತು ಅಂತ್ಯಪದಗಳ ಗುಣಲಬ್ಧ 2 into 24. Okay, next X value ಬೇಕಾಗಿದೆ. ಎಕ್ಸ್ is equal to 2 into 24 divided by ಇಲ್ಲಿ ಮೂರಿದೆ, ಮೂರು ಮೂರು ಒಂದೇ ಮೂರು, ಮೂರೆಂಟು 24. ಹಾಗಾದರೆ ಎಕ್ಸ್ is equal to ಎರಡು ಎಂಟ್ಲೆ ಎಷ್ಟು ರೀ? ಎರಡು ಎಂಟ್ಲೆ 16. ಹಾಗಾದರೆ ಎಕ್ಸ್ ವ್ಯಾಲ್ಯೂ ಏನಾಗಿರ್ತದಪ್ಪ ಅಂದ್ರೆ 16. 16 ಮೀಟರ್ ಏನಾಗಿರ್ತದಪ್ಪ ಅಂದ್ರೆ ಉದ್ದ. ಇಷ್ಟು ಮಾಡೋ ಅವಶ್ಯಕತೆ ಇರಂಗಿಲ್ಲ. ಎಕ್ಸಾಮ್ಸ್ದಾಗ ನಾವು ಸಾಧ್ಯ ಆದಷ್ಟು ಟ್ರಿಕ್ಸ್ಗಳನ್ನು ಯೂಸ್ ಮಾಡಬೇಕು. ಯಾವ ಥರಪ್ಪ ಅಂದ್ರೆ ಉದ್ದ ಮತ್ತು ಅಗಲ ನಿಮ್ಗೆ ಗೊತ್ತಿದೆ, ಉದ್ದ ಅಗಲ ಬರ್ಕೋಬೇಕು. ಅಗಲ ಎಷ್ಟು ಕೊಟ್ಟಿದ್ದಾರೆ ಇಲ್ಲ ಆಲ್ರೆಡಿ 24 ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಅದರ ಅನುಪಾತ ಎಷ್ಟು ಕೊಟ್ಟಿದ್ದಾರೆ ನೋಡ್ರಿ, ಉದ್ದ ಮತ್ತು ಅಗಲದ ಅನುಪಾತ ಇದು 2 ಆಗುತ್ತಾ, ಅಗಲದ್ದು 3 ಆಗುತ್ತೆ. ಇಷ್ಟು ಬರ್ಕೋರಿ. ಬರ್ಕೊಂಡು ಅಗಲ ಎಷ್ಟು ಕೊಟ್ಟಾನ? 24 ಕೊಟ್ಟಾನ. ಅಗಲದ ಕೆಳಗಡೆ 24ನ್ನು ಬರೀಬೇಕು. ಮಗ್ಗಿ ಒಳಗಡೆ ಮ್ಯಾಚ್ ಮಾಡಬೇಕು. ಯಾವ ಥರ? ಮೂರು ಮಗ್ಗಿ ಒಳಗಡೆ, ಮೂರು ಮಗ್ಗಿಯಾಗಿ 28 24 ಆಯ್ತಾ? ಮೂರಷ್ಟಲೇ 24, ಮೂರೆಂಟು 24, ಮೂರೆಂಟು 24 ಮ್ಯಾಚ್ ಆಯ್ತು. ಮೂರೆಂಟು 24 ಮ್ಯಾಚ್ ಆಯ್ತಪ್ಪ ಅಂದ್ರೆ ಇಲ್ಲಿ ಎಷ್ಟರಲ್ಲೇ ಮಲ್ಟಿಪ್ಲಿಕೇಶನ್ಸ್ ಮಾಡಿರಿ? ಎಂಟರಲ್ಲೇ. ಹಾಗಾದ್ರೆ ಇಲ್ಲಿ ಕೂಡ ಎಂಟರಲ್ಲೇ ಮಾಡ್ರಿ. ಎರಡು ಎಂಟ್ಲೆ ಎಷ್ಟು? 14. 16 ಮೀಟ್ರ್ ಏನಾಗಿರ್ತೈತಿ? ಉದ್ದ ಆಗಿರ್ತೈತಿ. 24 ಮೀಟ್ರ್ ಅಗಲ ಆಗಿರ್ತೈತಿ. ಮುಗಿತ ಆನ್ಸರ್ ಇಷ್ಟೇ. ಇಷ್ಟೆಲ್ಲ ಮಾಡೋ ಅವಶ್ಯಕತೆ ಇರಲ್ಲ. ಸುಮ್ಮನೆ ನಿಮ್ಗೆ ಚಾಪ್ಟರ್ ಹೇಳಕತ್ತೀನಿ ಅಂತೇಳಿ ನಾನು ಈ ಥರನೂ ಹೇಳ್ತೀನಿ. ನೆಕ್ಸ್ಟ್ ಅದಕ್ಕೆ ಟ್ರಿಕ್ಸ್ಗಳನ್ನು ಈ ಥರ ಹೇಳ್ತಿರ್ತೀನಿ. ಇದನ್ನು ವರ್ಕೌಟ್ ಆಗಲ್ಲ ಎಕ್ಸಾಮ್ದಾಗ. ಎಷ್ಟು ಮಾಡ್ಕೋತ ಹೋದ್ರೆ ಟೈಮ್ ಇರಲ್ಲ. ಡೈರೆಕ್ಟಾಗಿ ಉದ್ದ ಮತ್ತು ಅಗಲಗಳ ಅನುಪಾತ ಕೊಟ್ಟಿದ್ರಪ್ಪ ಅಂದ್ರೆ ಉದ್ದದ ಎಷ್ಟು ಅನುಪಾತ, ಅಗಲದ ಅನುಪಾತ ಅವರೇ ಕೊಟ್ಟಿರ್ತಾರೆ, ಅದನ್ನು ಬರ್ಕೋಬೇಕು. ಅಗಲ ಎಷ್ಟು ಕೊಟ್ಟಿರ್ತಾರೆ? ಅಗಲ 24 ಕೊಟ್ಟಿದ್ರಪ್ಪ ಅಂದ್ರೆ 24 ಬರ್ಕೋರಿ. ಆ ಮಗ್ಗಿ ಒಳಗಡೆ ಅದನ್ನು ಮ್ಯಾಚ್ ಮಾಡಬೇಕು. ಒಂದು ವೇಳೆ ಉದ್ದ ಕೊಟ್ಟಿದ್ನಪ್ಪ ಅಂದ್ರೆ ಉದ್ದನೂ ಮ್ಯಾಚ್ ಮಾಡಿರಿ, ನೆಕ್ಸ್ಟ್ ಅಗಲ ಆಟೋಮೆಟಿಕ್ ಸಿಗ್ತದೆ. ಇಷ್ಟೇ ನಾವು ಸ್ಪೀಡಾಗಿ ಆನ್ಸರ್ಸ್ಗಳನ್ನು ಮಾಡ್ಕೋಬೇಕು. ಒಂದು ವೇಳೆ ಇನ್ನು ನೆಕ್ಸ್ಟ್ ಮತ್ತೆ ಏನು ಥರ ಕ್ವಶನ್ಸ್ನ ಕೇಳ್ತಾನಪ್ಪ ಅಂತೇಳಿ ನೋಡಿದಾಗ, ಈ ಥರ.
ಇಲ್ಲಿದೆ ನೋಡ್ರಿ. ಈಗ 33 ಆಕಳುಗಳಿದಾವೆ ಅಂದ್ರೆ ವಿಲೋಮಾನುಪಾತಕ್ಕೆ ಇದು ಒಂದು ಉದಾಹರಣೆನ ನಾವು ನೋಡ್ಕೋಬಹುದು. 33 ಆಕಳುಗಳು 12 ದಿನ ಮೇವುವಷ್ಟು ಹುಲ್ಲು ಇದೆ. ಎಷ್ಟದಾವ ಆಕಳುಗಳು? 33 ಆಕಳುಗಳದಾವ. ಎಷ್ಟು ದಿನ ತಿನ್ಬೋದು? 12 ದಿನ ಮೇವುವಷ್ಟು ಹುಲ್ಲು ಇದೆ. ಅದೇ ಹುಲ್ಲನ್ನು 22 ಆಕಳುಗಳಿದ್ದಪ್ಪ ಅಂದ್ರೆ ಆಕಳುಗಳ ಸಂಖ್ಯೆ ಏನಾಗ್ತದೆ? ಕಡಿಮೆ ಆಗ್ತದೆ. ಆಕಳುಗಳು ಸಂಖ್ಯೆಗಳು ಕಡಿಮೆ ಆಯ್ತಪ್ಪ ಅಂದ್ರೆ ಎಷ್ಟು ದಿನ ಅವು ಮೇಯ್ತಾವು ಅಂತ ಕ್ವಶನ್ಸ್ ಇದೆ. ಈ ಥರ ಕೊಟ್ಟಾಗ ನೀವೇನು ಮಾಡಕ್ಕಪ್ಪ ಅಂತಂತಂದಾಗ ಸುಲಭವಾಗಿ ಇಲ್ಲಿ 33 ಆಕಳುಗಳದಾವ. 33 ಆಕಳುಗಳು ಫುಲ್ ಪಾಯಿಂಟ್ ಇದ್ದಿದ್ದನ್ನೆಲ್ಲ ಮೇಲೆ ಇಂಟು ಮಾಡಿಬಿಡ್ಬೇಕು. 33 ಆಕಳುಗಳು 12 ದಿನದಲ್ಲಿ ಅವು ಏನು ಮಾಡ್ತಪ್ಪ ಅಂದ್ರೆ ಮೇಯುವಷ್ಟು ಹುಲ್ಲು ಇದೆ. ಇಲ್ಲಿ ಫುಲ್ ಪಾಯಿಂಟ್ ಐತೆ, ಫುಲ್ ಪಾಯಿಂಟ್ ಇದ್ದಿದ್ದನ್ನೆಲ್ಲ ಮೇಲೆ ಬರ್ಕೊಂಡೆ ಕೆಳಗಡೆ. ನೆಕ್ಸ್ಟ್ 22 ಆಕಳುಗಳನ್ನು ಕೆಳಗೆ ಬರೀರಿ, ಬಳದು ಕ್ಯಾನ್ಸಲ್ ಮಾಡಿರಿ. ನೋಡ್ರಿ, 2 6 12, 2 1 2, 2 1 2, 2 11 22. ನೆಕ್ಸ್ಟ್ 11 1 11, 11 3 33. ನೆಕ್ಸ್ಟ್ ಇಲ್ಲಿ ಎಲ್ಲ ಕೆಳಗಡೆ ಎಲ್ಲ ಕ್ಯಾನ್ಸಲ್ ಆಯಿತು. 6 3 18. ಎಷ್ಟು ದಿನ ಬೇಕಪ್ಪ ಅಂದ್ರೆ 18 ದಿನಗಳು ಏನಾಗ್ತವಪ್ಪ ಅಂದ್ರೆ ಅದು ಅವು ಮೇಯಕ ಬೇಕಾಗ್ತದೆ. ಇಷ್ಟು ನೀವು ಇದನ್ನು ಬರೆದ್ರೆ ಆನ್ಸರ್ಸ್ಗಳು ಏನಾಗ್ತವಪ್ಪ ಅಂದ್ರೆ ಈಸಿಯಾಗಿ ಕ್ಲಿಯರಾಗಿ ಅರ್ಥ ಆಗ್ತದೆ, ಕ್ಲಿಯರಾಗಿ ಆನ್ಸರ್ಸ್ ಬರ್ತಿರ್ತವೆ. ಇಷ್ಟೆಲ್ಲ ಮತ್ತು ನಿಮ್ಗೆ ಎಕ್ಸಾಮ್ಸ್ನಲ್ಲಿ ಮತ್ತೆ ಯಾವ ಆಧಾರದ ಮೇಲೆ ಕ್ವಶನ್ಸ್ನ ಕೇಳ್ತಾನಪ್ಪ ಅಂತೇಳಿ ನಾನು ಇಲ್ಲಿ ಒಂದಿಷ್ಟು ಬೇಸಿಕ್ಸ್ನ ಹೇಳ್ಕೊತ ಬರ್ತಿರ್ತೀನಿ. ಇವಿಷ್ಟನ್ನ ನೋಡ್ಕೊಳ್ರಿ. ಏನಪ್ಪ ಅಂತಂತಂತಂದಾಗ ಈಗ ಪರಿಮಾಣಗಳನ್ನು ರೊಕ್ಕದ ಒಳಗಡೆ ಈ ಸದ್ದ 1 ರೂಪಾಯಿ, 1 ರೂಪಾಯಿ 25 ಪೈಸೆ, 1 ರೂಪಾಯಿ 25 ಪೈಸೆಗೆ ಇರುವಂಥ ಅನುಪಾತನ ಕಂಡುಹಿಡೀರಿ ಅಂತ ಕ್ವಶನ್ಸ್ನ ಕಳೆದ. ಹಾಗಾದ್ರೆ ಪರಿಮಾಣಗಳನ್ನ ಏನು ಮಾಡ್ಕೋಬೇಕಂತ ಹೇಳ್ತೀನಿ, ಲಕ್ಷಣ ಒಳಗಡೆ ಎರಡೂನ ಸೇಮ್ ಮಾಡ್ಕೋಬೇಕು. ಸೇಮ್ 1 ರೂಪಾಯಿ, ರೂಪಾಯಿ ಇದ್ದಿದ್ದನ್ನ ನಾನು ಏನು ಮಾಡ್ಬೋದು? ಪೈಸೆ ಕನ್ವರ್ಟ್ ಮಾಡ್ಕೋಬೋದು. ಪೈಸೆ ಇದ್ದಿದ್ದು ರೂಪಾಯಿ ಕನ್ವರ್ಟ್ ಮಾಡೋಕೆ ಸಾಧ್ಯ ಇಲ್ಲ. ಈಗ ಆಲ್ರೆಡಿ ಪೈಸೆ ಐತದು, ಅದನ್ನು ರೂಪಾಯಿ ಕನ್ವರ್ಟ್ ಮಾಡೋಕೆ ಬರಂಗಿಲ್ಲ ನನಗೆ. ರೂಪಾಯಿ ಇದ್ದಿದ್ದನ್ನು ಪೈಸೆ ಮಾಡ್ಬೋದಾ? 1 ರೂಪಾಯಿ ಅಂದ್ರೆ ಎಷ್ಟು ಪೈಸೆ? 100 ಪೈಸೆ. ಹಾಗಾದರೆ ಇದು 1 ರೂಪಾಯಿ ಅಂದ್ರೆ 100 ಪೈಸೆ. ಅನುಪಾತ ಕಂಡಿಡಿ ಅಂತ ಹೇಳಿದಾರ, ಅನುಪಾತ ಚಿಹ್ನೆ ಹಾಕಬೇಕು. 25 ಪೈಸೆ ಐತಿ, 25 ಪೈಸೆ. ಅನುಪಾತದ ಹೇಳ್ರಂದ್ರೆ 25 1 25, 25 4 100, 4:1. 1 ರೂಪಾಯಿ 25 ಪೈಸೆ ಅನುಪಾತ ಬರೀರಿಯಪ್ಪ ಅಂದ್ರೆ 4:1 ಅಂತೇಳಿ ನೀವು ಬರೀಬೇಕು. ಇಷ್ಟೇ ಇದು. ಒಂದು ವೇಳೆ ಈಗ ದಿನಗಳ ಆಧಾರದ ಮೇಲೆ ಕ್ವಶನ್ಸ್ನ ಕೇಳ್ತಿರ್ತಾನೆ. 12 ತಿಂಗಳ ಮತ್ತು 1 ವರ್ಷ ಅಂತ ಕ್ವಶನ್ಸ್ನ ಸಾರಿ 12 ತಿಂಗಳ ಅಥವಾ 2 ವರ್ಷ ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ ತಿಳ್ಕೊಳ್ರಿ. ಈಗ 12 ತಿಂಗಳು 2 ವರ್ಷ ಅಂತ ಕೇಳ್ತಾ ಅಂತ ತಿಳ್ಕೊಳ್ಳಿ. 2 ವರ್ಷ ನೋಡ್ರಿ, ವರ್ಷ ಇದ್ದಿದ್ದನ್ನ ತಿಂಗಳುಗಳ ಕನ್ವರ್ಟ್ ಮಾಡ್ಕೋಬೋದಾ? 12 ತಿಂಗಳಂದ್ರೆ ಇದು ಇಷ್ಟೇ ಇರಲಿ, 12 ತಿಂಗಳು. 2 ವರ್ಷ ಅಂದ್ರೆ 24 ತಿಂಗಳು. ಒಂದು ವರ್ಷಕ್ಕೆ 12 ತಿಂಗಳು ಅಂದ್ರೆ 2 ವರ್ಷಕ್ಕೆ 24 ತಿಂಗಳು. 12 ಒಂದ್ಲೆ 12, 12 ಎರಡು 24, 1:2. ಅಥವಾ ಇದನ್ನು 6 ತಿಂಗಳಂತೆ ಕೊಟ್ಟಿದ್ದು ಅಂತ ತಿಳ್ಕೊಳ್ರಿ. 6 ತಿಂಗಳು ಅಷ್ಟೇ ಇರ್ತೈತಿ ಇದು. 6 ತಿಂಗಳು, 6 ಒಂದ್ಲೆ 6, 6 ನಾಲ್ಕಲೆ 24, 1:4. ಯಾವ ಥರನಾದ್ರೂ ಕ್ವಶನ್ಸ್ನ ಕೇಳ್ರಿ, ಅನುಪಾತಗಳನ್ನು ನೀವು ಪರಿಮಾಣಗಳನ್ನು ಒಂದಕ್ಕೆ ಮಾಡ್ಕೊಂಡ್ಬಿಟ್ರಪ್ಪ ಅಂದ್ರೆ ಆನ್ಸರ್ಸ್ಗಳನ್ನು ಸುಲಭವಾಗಿ ಬರಿಬೋದು. ಹಾಗಾದರೆ ಈ ಥರ ಅನುಪಾತಗಳ ಮೇಲೆ ನಾನು ಇದನ್ನು ಬರೀ ಬೇಸಿಕ್ಸ್ನ ಹೇಳಿದ್ದೀನಿ, ಅನುಪಾತ ಅಂದ್ರೆ ಏನು, ಯಾವ ಥರ ಬರೀಬೇಕು, ಯಾವ ಥರ ಇಲ್ಲ ಅಂತೇಳಿ. ಈ ಚಾಪ್ಟರ್ ಮೇಲೆ ಹಿಂದೆ ಎಕ್ಸಾಮ್ಸ್ನಲ್ಲಿ ಯಾವೆಲ್ಲ ಕ್ವಶನ್ಸ್ನ ಕೇಳ್ದಾನ ಅಂತೇಳಿ ಕ್ಲೀನಾಗಿ ಏನು ಮಾಡ್ತೀನಪ್ಪ ಅಂದ್ರೆ ಒಂದು ಅರ್ಧ ತಾಸಿನ ಕ್ಲಾಸಸ್ನ ಇನ್ನೊಂದು ಅಪ್ಲೋಡ್ ಮಾಡ್ತಿರ್ತೀನಿ. ಅವು ಕ್ವಶನ್ ಪೇಪರ್ ಇರ್ತವೆ. ಇವೆಲ್ಲ ನೀವು ಬೇಸಿಕ್ಸ್ ನೀವು ತಿಳ್ಕೊಂಡಿದ್ರಪ್ಪ ಅಂದ್ರೆ ಕ್ವಶನ್ ಪೇಪರ್ಗಳನ್ನು ಸುಲಭವಾಗಿ ನೀವು ಬಿಡಿಸ್ತಿರ್ತೀರಿ. ಫಸ್ಟ್ ನಮ್ಮ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗಳನ್ನು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಈ ಥರ ಸಾಕಷ್ಟು ಟ್ರಿಕ್ಸ್ಗಳನ್ನು ಹೇಳಿ ಕ್ಲಾಸಸ್ಗಳನ್ನು ಹೇಳ್ತಿರ್ತೀನಿ ನಿಮಗೆಲ್ಲ ಎಕ್ಸಾಮ್ಸ್ಗಳಿಗೆ ಇವೆಲ್ಲ.